ನಮಸ್ಕಾರ ವೀಕ್ಷಕರೇ, ಫೀಬಾ ಕನ್ನಡ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಈ ದಿನದ ಒಂದು ವಿಶೇಷ ಕಾರ್ಯಕ್ರಮ ಏನಿದೆ ಅಂತ ನೋಡುವಾಗ ಅನಿರೀಕ್ಷಿತ ಘಟನೆಗಳ ಬಗ್ಗೆ ನಾವು ಮಾತನಾಡಲಿಕ್ಕಿದ್ದೇವೆ. ನಮ್ಮ ಜೀವನದಲ್ಲಿ ಅನೇಕ ಅನಿರೀಕ್ಷಿತ ಘಟನೆಗಳು ನಡೆಯುವಂಥದ್ದು ಸಹಜ. ಈಗಾಗಲೇ ನಿಮಗೆಲ್ಲ ಗೊತ್ತುಂಟು, ಜೂನ್ ಹದಿನ್ ಹನ್ನೆರಡನೇ ತಾರೀಕಿನಂದು ಜೂನ್ ಹನ್ನೆರಡನೇ ತಾರೀಕಿನಂದು ನಡೆದಂಥ ಈ ಒಂದು ವಿಮಾನ ದುರಂತ ಅದು ಎಲ್ಲರಿಗೂ ಇಡೀ ಜಗತ್ತನ್ನೇ ಭಯ ಪಡಿಸಿದಂತಹ ಒಂದು ಆ, ಸಮಯ. ಮತ್ತೆ ಅನೇಕ ಜನರು ಜೀವನವನ್ನ ಕಳೆದುಕೊಂಡಿದ್ದಾರೆ, ಅನೇಕ ಕುಟುಂಬಸ್ಥರು ತಮ್ಮ ಪ್ರಿಯರನ್ನ ಕಳೆದುಕೊಂಡಿದ್ದಾರೆ. ದುಃಖದ ಪರಿಸ್ಥಿತಿ. ಹಾಗಿದ್ರೆ ನಮ್ಮ ಜೀವಿತಗಳಲ್ಲಿ ನಡೆಯುವಂತಹ ಈ ಒಂದು ಅನಿರೀಕ್ಷಿತ ಘಟನೆಗಳನ್ನ ನಾವು ಯಾವ ರೀತಿಯಲ್ಲಿ ಅದನ್ನ ಸ್ವೀಕಾರ ಮಾಡ್ಕೊಳ್ತೇವೆ, ಅದನ್ನ ಯಾವ ರೀತಿಯಲ್ಲಿ ಎದುರಿಸ್ತೇವೆ, ಮತ್ತೆ ಅದರಿಂದ ಯಾವ ರೀತಿಯಲ್ಲಿ ಹೊರಬರ್ಬೋದು, ಅದಕ್ಕೆ ಕಾರಣಗಳು ಏನಾಗಿರ್ಬೋದು, ಎಲ್ಲ ವಿಚಾರಗಳನ್ನ ಈ ಒಂದು ಫೀಬಾ ಕನ್ನಡ ಕಾರ್ಯಕ್ರಮದಲ್ಲಿ ನಾವು ಚರ್ಚಿಸಲಿಕ್ಕಿದ್ದೇವೆ.
ಇವಾಗ ಅನಿರೀಕ್ಷಿತ ಘಟನೆಗಳು, ಆ, ಇವಾಗ ಆ, ವಿಮಾನ ಅಪಘಾತ ಆಗಿದೆ ಅಲ್ವಾ, ಅದು ಮಾತ್ರವಲ್ಲ, ನಮ್ಮ ಜೀವನದಲ್ಲಿ ಬೇರೆ ಬೇರೆದಲ್ಲಿ ಕೂಡ ಬರುತ್ತೆ. ಆ, ಉದಾಹರಣೆಗೆ ಹೇಳುವಾಗ ಆ, ನಾವು ಅನ್ಹೆಲ್ತಿ ಆಗಿರ್ತೀವಿ, ಆಕ್ಸಿಡೆಂಟ್ ಆಗುತ್ತೆ, ಬೈಕಲ್ಲಿ ಹೋಗ್ತೀವಿ, ರೋಡಲ್ಲಿ ಹೋಗ್ತೀವಿ, ಆಕ್ಸಿಡೆಂಟ್ ಆಗುತ್ತೆ. ಅಂತ ರೀತಿ ಅದು ಆದ್ಮೇಲೆ ಓ ನಾವೆಲ್ಲ ಜೀವನದಲ್ಲಿ ಒಂದು ಟ್ರಾಮಾನ ನಾವು ಫೇಸ್ ಮಾಡ್ತೀವಿ. ಆ ಟ್ರಾಮಾನ ಹೆಂಗೆ ನಾವು ಫೇಸ್ ಮಾಡಲಿಕ್ಕೆ ಸಾಧ್ಯ, ಅದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ, ಒಳ್ಳೆ ಪ್ರಶ್ನೆ ಇದು. ಈಗ ಯಾರಿಗಾದ್ರೂ ಒ- ಈಗ ಒಂದು ವ್ಯಕ್ತಿಯನ್ನ ನಾವು ತಗೊಳ್ಳುವಾಗ ಆತನಿಗೆ ಜೀವನದಲ್ಲಿ ಬದುಕಿನಿಂದ ಸಾಯೋವರೆಗೂ ನನಗೆ ಯಾವ ನೋವು ಆಗಲ್ಲ, ನನ್ಗೆ ಯಾವ ಪೆಟ್ಟು ಬೀಳಲ್ಲ, ನಾನು ಸೇಫ್ ಆಗಿರ್ತೀನಿ ಅನ್ನುವಂತಹ ವ್ಯಕ್ತಿ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹೇಗೆ ಆಗ್ಲಿ ನಮ್ಗೆ ಏನೋ ಒಂದು ಪೆಟ್ಟು ಬಿದ್ದೇ ಬೀಳುತ್ತೆ. ಇಲ್ಲಿ ಆ, ಗುಣಪಡಿಸುವಿಕೆ ಅನ್ನುವಂತಹ ಒಂದು ಆ, ಅರ್ಥದಲ್ಲಿ ನಾವು ಮಾತಾಡ್ಬೋದು. ಈಗ ಈ ಒಂದು ಪ್ಲೇನ್ ಕ್ರಾಶ್ ಅಲ್ಲಿ, ವಿಮಾನ ಈ ಒಂದು ದುರಂತದಲ್ಲಿ ಜನರು, ಅನೇಕ ಜನರು ಸಾವನ್ನಪ್ಪಿದ್ದಾರೆ. ಅವರಿಗಾಗ್ಲೇ ಹೋಗಿ ಆಯ್ತು. ಆದ್ರೆ ಆ ನೋವು, ಆ ಗಾಯ ಯಾರು ಅನುಭವಿಸ್ತಾ ಇದ್ದಾರೆ? ಕುಟುಂಬಸ್ಥರು ಅನುಭವಿಸ್ತಾ ಇದ್ದಾರೆ ಅಲ್ವಾ? ಸೊ ಹಾಗಾಗಿ ಅವರು ಅನುಭವಿಸ್ ಅನುಭವಿಸ್ತಿರುವಂತ ಆ ಒಂದು ನೋವಾಗಿರ್ಬೋದು ಅಥವಾ ಗಾಯ ಆಗಿರ್ಬೋದು. ಈಗ ನಮಗೆ ಏನೇ ಒಂದು ಗಾಯ ಬಿದ್ರೂ ಅದು ಸ್ವಲ್ಪ ದಿವಸ, ಅದಕ್ಕೆ ನಮ್ಮ ನಾವು ಕೊಡುವಂತ ಟ್ರೀಟ್ಮೆಂಟ್ ಎಲ್ಲ ಕೊಡ್ತೀವಿ, ಅದು ವಾಸಿ ಆಗತ್ತೆ, ನಾವು ಅದರಿಂದ ಹೊರಗೆ ಬರ್ತೀವಿ. ಆದ್ರೆ ಆ ಗುರ್ತಿರುತ್ತಲ್ಲ, ಆ ಗುರ್ತು ಅನ್ನುವಂಥದ್ದು ಏನಂದ್ರೆ ನಾವು ಸಾಯೋವರೆಗೂ ಆ ಗುರ್ತಿರತ್ತೆ. ಅದೇ ತರನೇ ಈ ಒಂದು ದುರಂತದಲ್ಲಿ ಅನುಭವಿಸಿದಂತಹ, ಅಂದ್ರೆ ಕುಟುಂಬಸ್ಥರು ಏನು ಗಾಯನ ಅನುಭವಿಸಿದರೋ ಅದು ಯಾರಿಗೂ ಆ ಒಂದು ಮೇಲ್ನೋಟಕ್ಕಿರುವಂತ ಗಾಯ ಅಲ್ಲ, ಮನಸ್ಸಿನ ಒಂದು ಗಾಯ ಅದು. ಆದ್ರೆ ಆ ಗಾಯದಿಂದ ಹೊರ ಬರ್ಲಿಕ್ಕೆ ಖಂಡಿತ ಸಾಧ್ಯ ಇದೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಷ್ಟೇನೆ. ಈಗ ನನ್ಗೆ ಆ ಗಾಯ ವಾಸಿ ಆಗದೇನೆ ನಾನು ಏನು ಮಾಡದೆ ಹೋದ್ರೆ ಆ ಗಾಯ ಹೇಗ್ ವಾಸಿ ಆಗತ್ತೆ ಅಲ್ವಾ? ನಮ್ ಪ್ರಯತ್ನ ನಾವು ಮಾಡ್ಬೇಕು. ಈಗ ಹೋಗಿರುವಂತವ್ರು ಹೋಗಿ ಆಯ್ತು, ಹಾಗಂತೇಳಿ ನಾವು ಅವ್ರ ಬಗ್ಗೆ ಚಿಂತೆ ಮಾಡಬಾರ್ದು ಅಂತ ಅಲ್ಲ. ಆ ಸ್ಥಾನವನ್ನ ಕುಟುಂಬದಲ್ಲಿ ಯಾರೂ ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆಯ ಸ್ಥಾನ ಆಗಿರ್ಬೋದು, ಮಕ್ಕಳ ಸ್ಥಾನ ಆಗಿರ್ಬೋದು, ಹೆಂಡತಿಯ ಸ್ಥಾನ ಆಗಿರ್ಬೋದು. ಈಗ ನಾವು ಈ ಕಾರ್ಯಕ್ರಮದಲ್ಲಿ ಅವ್ರಿಗೆ ಆ, ನೀವು ಅಳಬಾರ್ದು, ಆ, ನೀವು ಆರಾಮಾಗಿರ್ರಿ, ಏನೂ ಆಗಲ್ಲ ಅಂತ ಹೇಳಲಿಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಆದ್ರೆ ಈ ಒಂದು ಪರಿಸ್ಥಿತಿಯಿಂದ ಹೊರ ಬರ್ಲಿಕ್ಕೆ ಸಾಧ್ಯತೆ ಇದೆ. ಆ ಒಂದು ಆಗಿರುವಂತಹ ಗಾಯ ಅದು ಪೂರ್ತಿಯಾಗಿ ಒಣಗೋಗುತ್ತೆ. ಗಾಯನ ನಾವು ಮರಿತೀವಿ, ಆದ್ರೆ ಅಲ್ಲಿರುವಂತಹ ಒಂದು ಮಾರ್ಕ್ ಇರುತ್ತಲ್ಲ, ಗುರುತು, ಅದು ಮರಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಗುರುತು ಒಂದಲ್ಲ ಒಂದ್ ದಿವ್ಸ ನಮಗೆ ಒಳ್ಳೆ ದಾರಿಯನ್ನೇ ತೋರಿಸುವಂತದ್ದಾಗಿದೆ. ನಾನು ಹಿಂದೆ ಏನೋ ತಪ್ಪು ಮಾಡಿದ್ದೆ, ಈಗ ಅದರಿಂದ ಓ ನಾನು ಈ ತಪ್ಪು ಮಾಡಿದ್ದಕ್ಕೆ ನನ್ಗೆ ಈ ರೀತಿ ಆಯ್ತೋ ಏನೋ, ಈಗ ನಾನು ನನ್ನನ್ನು ಪ ನನ್ನನ್ನ ಸರಿಪಡಿಸ್ಕೊಳ್ಬೋದಲ್ಲ ಅನ್ನುವಂಥ ಒಂದು ಆಲೋಚನೆ ಬಂದಾಗ ನಾವು ಒಳ್ಳೆ ದಾರಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಟ್ರಾಮಾ ಅನ್ನುವಂಥದ್ದು ಹೀಲಿಂಗ್ ಖಂಡಿತ ಇದೆ, ಖಂಡಿತ ಇದೆ.
ಖಂಡಿತ ಇದೆ,
ಅದು ನಮ್ಮ ಮೇಲೆ ಡಿಪೆಂಡ್. ಅದ್ ನಾನು ಯಾವ ರೀತಿಯಲ್ಲಿ ಅದನ್ನು ಸ್ವೀಕಾರ ಮಾಡ್ಕೊಳ್ತೇನೆ, ಮತ್ತೆ ಅದರಿಂದ ನಾನು ಯಾವ ರೀತಿಯಲ್ಲಿ ಜಯಿಸಿ ನಾನು ಹೊರಗೆ ಬರ್ತೇನೆ ಅನ್ನುವಂಥದ್ದು ನನ್ನ ಕೈನಲ್ಲಿದೆ. ಹಾಗಾಗಿ ನನ್ನ ಅಭಿಪ್ರಾಯ ಏನು ಅಂದ್ರೆ, ನಮಗೆ ಏನೇ ಗಾಯ ಆಗ್ಲಿ ವಾಸಿ ಆಗುವಂಥ ಒಂದು ಸಮಯ ಇದ್ದೇ ಇದೆ. ಅದಕ್ಕೆ ಆ ಸಮಯವನ್ನ ನಾವು ಆ, ಅದನ್ನ ಆ ಸಮಯಕ್ಕೆ ನಾವು ಒಪ್ಪಿಸ್ಕೊಟ್ಟಾಗ, ನಮ್ಮನ್ನ ನಾವು ಒಪ್ಪಿಸ್ಕೊಟ್ಟಾಗ ಖಂಡಿತ ಅದರಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯತೆ ಇದೆ.
ಸಾಧ್ಯ ಇದೆ.
ಹಾ.
ತುಂಬಾ ತುಂಬಾ ಚೆನ್ನಾಗಿ ಹೇಳಿದಿರಿ ಕಿರಣ್ ಅವರೇ. ಶೀಬಾ ಅವರು ಹೇಳಿದಂಗೆ ಸಮಯವಿದೆ, ಆ ದ ಆ ಟ್ರಾಮನ ಓವರ್ಕಮ್ ಮಾಡೋಕ್ಕೆ ಸಮಯವಿದೆ ಮತ್ ಮತ್ತು ದಾರಿ ಕೂಡ ಇದೆ. ಸೊ ನಿಮ್ಮ ಪ್ರಕಾರ ಯಾವ ಥರ ನಾವು ಆ ಟ್ರಾಮನ ಓವರ್ಕಮ್ ಮಾಡ್ಕೋಬಹುದು, ಆ ದಾರಿ ಬಗ್ಗೆ ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀರಾ?
ಸಿಂಥಿಯವ್ರೆ ನೋಡಿ, ಕೆಲವ್ರಿಗೆ ಶೀಬರ್ ಹೇಳ್ದಂಗೆ ಸಮಯ ಇದೆ, ಸಮಯ ಅಂದ್ರೆ ಟೈಮ್ ಹೀಲ್ಸ್ ಅಂತಂದು ಹೇಳ್ತಾರೆ.
ಹೌದು ಹೌದು ಹೌದು
ಬಟ್ ಕೆಲವ್ರಿಗೆ ಏನಾಗ್ಬಿಡುತ್ತೆ ಏನಂತಂದ್ರೆ, ಅ- ಅದು ಒಪ್ಕೊಳ್ಳೋಂಥ ಮಾತು, ಶೀಬಾ ಅವ್ರು ಹೇಳಿರೋಂಥ ಮಾತು ಒಪ್ಕೊಳ್ಳೋಂಥ ಮಾತು. ಬಟ್ ಕೆಲವ್ರಿಗೆ ಏನಾಗುತ್ತೆ, ಟೈಮ್ ಸ್ಟಾಪ್ಸ್, ಅದು ಮುಂದೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಕೆಲವ್ರು ಅಷ್ಟೊಂದು ಟ್ರಾಮಟೈಸ್ಡ್ ಆಗ್ತಾರೆ ದಟ್ ಅವರು ಮೈಂಡ್ ಅನ್ನೋದೇನಿದೆ ಅದು ಮುಂದೆ ಏನು ಯೋಚನೆ ಮಾಡೋದಿಲ್ಲ.
ಹ್ಮ್. ಹ್ಮ್
ಅವರು ಅಲ್ಲೇ ನಿಂತು ಬಿಡ್ತಾರೆ. ಅವರು ಅವರು ಮುಂದಿನ ಸುತ್ತಮುತ್ತಲು ಏನು ಅವ್ರದ್ದು ಏ ಅದು ಏನು ಎಫೆಕ್ಟೇ ಆಗೋದಿಲ್ಲ.
ಹ್ಮ್.
ಏನು ನಡೀತಾ ಇದೆ ಜೀವನದಲ್ಲಿ, ಏನಿದು ಕುಟುಂಬಸ್ಥರದ ಬಗ್ಗೆ ಆಗಲಿ ಏನಾಗಲಿ ಎಲ್ಲೂ ಏನಾಗಲ್ಲ. They're in one type of shock ಅಲ್ಲಿ ಶಾಕಲ್ಲಿ ಇದ್ಬಿಡ್ತಾರೆ, ಅಲ್ಲೇನು ಇದ್ಬಿಡ್ತಾರೆ.
ಹ್ಮ್. ಹೌದು
ಅದು ಏನಂದ್ರೆ ಸೈಕಲಾಜಿಕಲಿ ಹೇಳಬೇಕು ಅಂತಂದ್ರೆ ಒಂಥರ ವೀಕ್ ಮೈಂಡ್ ಅಂತ ಹೇಳ್ಬೋದು.
ಹ್ಮ್
They are weak mind.
ಹ್ಮ್
ಅವ್ರು ತಡ್ಕೊಳಕ್ಕಾಗಲ್ಲ, ಆ ಟ್ರೋಮಾನ ತಡ್ಕೊಳಕ್ಕಾಗಲ್ಲ.
ಹ್ಮ್
ಅದು ಅಂಥವ್ರು ಹೊರಗೆ ಬರೋದು ಸ್ವಲ್ಪ ಕಷ್ಟ.
ಹ್ಮ್ ಹ್ಮ್.
ಬಟ್ ಏನೇ ಆಗಲಿ, ಯಾರಿಗದು ಎಫೆಕ್ಟ್ ಆಗಿದೆಯೋ, who has gone through, they have to decide.
ಹ್ಮ್.
ಅಂದರೆ ಅವರು ಏನು ನಿರ್ಧರಿಸಬೇಕು ದಟ್ ನಾನು ಇದರಿಂದ ಹೊರಗೆ ಬರಬೇಕು. ಬಟ್ ಅದು ಯಾವಾಗ ಆಗುತ್ತೆ ಅಂತಂದಾಗ, ಅವರು ಮುಂದೆ ನೋಡಿದಾಗ, ಅಂದರೆ ಫ್ಯೂಚರ್ ನೋಡಿದಾಗ, ತಮ್ಮ ಒಂದು ಫ್ಯೂಚರ್ ಆಗಿರ್ಬೋದು, ಕುಟುಂಬಸ್ಥರ ಒಂದು ಫ್ಯೂಚರ್ ಆಗಿರ್ಬೋದು, ಅದು ಬೇರೆ ಯಾವ್ದನ ಒಂದು ಜವಾಬ್ದಾರಿ ಇರುತ್ತೆ, ಆ ಒಂದು ಜವಾಬ್ದಾರಿಯ ಒಂದು ಭವಿಷ್ಯತ್ರ ಬಗ್ಗೆ ಅವ್ರು ನೋಡಿದಾಗ they can decide.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅವರು ಏನು ಎಷ್ಟೇ ಕಷ್ಟ ಇದ್ರು, ಇವಾಗ ಶಿವವ್ರು ಹೇಳ್ದಾಗೆ ಅದು ಒಂದು ಮಾರ್ಕ್ ಅನ್ನೋದು ಇದ್ಬಿಡುತ್ತೆ.
ಹ್ಮ್.
ಗಾಯ ಆಗಿ ಅದು ವಾಸಿ ಆದರೂ ಸಹ ಅದು ಮಾರ್ಕ್ ಅನ್ನೋದಿರುತ್ತೆ.
ಹ್ಮ್.
ಸೊ ಆ ಮಾರ್ಕ್ ಅನ್ನೋದು ಹೋಗೋದಿಲ್ಲ, ಆ ನೋವು ಅನ್ನೋದಿರುತ್ತೆ. ಬಟ್ ಆದರೆ ಆ ಒಂದು ಜವಾಬ್ದಾರಿ ಇರ್ಬೋದು ಅಥವಾ ಭವಿಷ್ಯದ ಬಗ್ಗೆ ಒಂದು ಆಸೆ ಇರ್ಬೋದು, ಏನೇ ಕಾರಣ ಇರ್ಬೋದು, ಅದು ಏನಾಗುತ್ತೆ, that over weights this.
ಹ್ಮ್. ಹ್ಮ್.
ಅಂದರೆ ಅದು ಇದನ್ನ ನುಂಗ್ಬಿಡುತ್ತೆ.
ಹ್ಮ್.
ನುಂಗಿದಾಗ ಏನಾಗುತ್ತೆ, ನಾವು ಅದ್ರ ಬಗ್ಗೆ ನಾವು ಹೆಚ್ಚಿನ ಒಂದು ಗಮನವನ್ನು ನಾವು ಹರಿಸ್ತೇವೆ. ಇವಾಗ ನಾವು ನೋಡಿದ್ರೆ ಏನಂತಾರೆ, ಡೆತ್ ಆ್ಯನಿವರ್ಸರಿ ಅದಂತೆಲ್ಲ ನಾವು ಮಾಡ್ತೇವೆ, ಬರ್ತಡೇ ಮಾಡ್ದಂಗೆ ಡೆತ್. ಸೊ ಆ ಒಂದು ದಿವಸ ನಾವು we will just remember, ಅಂದರೆ ನಾವು ಅದನ್ನು ಜ್ಞಾಪಿಸ್ಕೊಳ್ತೇವೆ. ನಮ್ಮ ಇವರು ಅಂದರೆ ಯಾರೋ ಪ್ರಿಯಕರು ಇರ್ಬೋದು, ಯಾರೋ ತಂದೆ ತಾಯಿ ಇರ್ಬೋದು, ಇಲ್ಲ ಗಂಡ ಹೆಂಡತಿ ಯಾರೋ ಒಬ್ಬರು ಇರ್ಬೋದು, ಅದನ್ನು ನೆನ್ ನೆನೆಸ್ಕೊತೀವಿ. ಬಟ್ then again ನಾವು ವಾಪಸ್ ಬಂದ್ಬಿಡ್ತೇವೆ, ವಾಸ್ತವಕ್ಕೆ ವಾಪಸ್ ಬಂದ್ಬಿಡ್ತೇವೆ. ಸೊ ನಾನು ಹೇಳೋದಂದ್ರೆ ಒಂದು ನಾವು ಇದರಿಂದ ಅಂದರೆ ನಾವು ಈ ಒಂದು ಟ್ರಾಮಾ ಇದರಿಂದ ನಾವು ವಾಸಿ ಆಗುವಂಥದ್ದು ಅಥವಾ ಹೀಲಿಂಗ್ ಅಂತಂದರೆ ನಾವು ವಾಸ್ತವದ ಒಂದು ಪರಿಜ್ಞಾನ ಅನ್ನುವಂಥದ್ದು ಇರಬೇಕು.
ಹ್ಮ್.
We should be aware of what's happening ಅಥವಾ what should happen ಅಂತ.
ಹ್ಮ್. ಹ್ಮ್.
ನಮ್ಮೊಂದು ಪ್ರೆಸೆಂಟು ಮತ್ತು ಫ್ಯೂಚರ್ ಬಗ್ಗೆ ನಮಗೆ ಒಂದು ಅರಿವು ಅನ್ನೋದು ಇರಬೇಕು.
ಹ್ಮ್.
ಅದಿದ್ದಾಗ ಏನಾಗುತ್ತೆ, ನಾವು ಆದಷ್ಟು ಬೇಗನೆ ಈ ಒಂದು ಎಂಥ ಒಂದು ಆಘಾತನೇ ಆಗಿರಲಿ ಅದರಿಂದ ನಾವು ಹೊರಗೆ ಬರಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್.
ಬಟ್ ಅಫ್ಕೋರ್ಸ್ ಸ್ವಲ್ಪ ವೀಕ್ ಮೈಂಡ್ ಇರೋರಿಗೆ ಏನಾಗುತ್ತೆ ಅವಾಗ, ಅವ್ರಿಗೆ ನನ್ನ ಪ್ರಕಾರ ಏನಂದರೆ ಮೋಟಿವೇಟ್ ಮಾಡಬೇಕು.
ಹ್ಮ್.
ಒಂದು ಕೆಲವರು ಮಾತಿನಲ್ಲೇ ಅಥವಾ ಕೆ ಸೆಷನ್ಸ್ ಮಾಡಿಬಿಟ್ಟೆ ಅವ್ರನ್ನ ಮೋಟಿವೇಟ್ ಮಾಡಲಿಕ್ಕಾಗುತ್ತೆ.
ಹ್ಮ್.
ಬಟ್ ಕೆಲವ್ರಿಗೆ ಏನಾಗುತ್ತೆ, ಅವ್ರನ್ನ ಒಂದು ಪರಿಸ್ಥಿತಿಯಲ್ಲಿ, ಅಂದರೆ ಒಂದು ಏದೇ ಯಾವುದೋ ಒಂದು ಜವಾಬ್ದಾರಿಯ ಒಂದು ಪರಿಸ್ಥಿತಿಯಲ್ಲಿ ಅವ್ರನ್ನ ನಾವು ಬಿಟ್ಟಾಗ ಅವರು ಅದನ್ನು ತಿಳ್ಕೊಂಡ್ಬಿಟ್ಟು ಅವ್ರು ಹೊರಗಡೆ ಬರ್ತಾರೆ. ಕಷ್ಟ ಇದೆ ಅವ್ರಿಗೆ, ಬಟ್ ಆದ್ರೂ ಇವಾಗ ಏನಾಗುತ್ತೆ, ನಾವು ಒಂದು ಏನೋ ಒಂದು ಕೊಡ್ಲಿ, ಒಂದು ಆ್ಯಕ್ಸ್ ಅಥವಾ ಏನಾರ ಮಾಡಬೇಕು ಅಂತಂದರೆ ಏನಾಗುತ್ತೆ, ಆ ಬಂಗ ಇದು ಐರನ್ನ ನಾವೇನು ಮಾಡ್ತೇವೆ, ಬೆಂಕಿಯಲ್ಲಿ ನಾವು ಚೆನ್ನಾಗಿ ಸುಟ್ಟಿ ಅದನ್ನು ಯಾವ ಶೇಪಿಗೆ ಬೇಕೋ ಅದನ್ನು ನಾವು ಹೊಡೆದು ಹೊಡೆದು ನಾವು ಮಾಡ್ತೀವಿ ಅದನ್ನು.
ಹ್ಮ್.
ಸೊ ನಾವು ಅದೇ ರೀತಿಯಾಗಿ ಇಂತಹ ಒಂದು ವೀಕ್ ಮೈಂಡು ಅಥವಾ ಸ್ವಲ್ಪ ಇದ್ರಾಗಿರುವಂಥವ್ರನ್ನ ಏನು ಮಾಡಬೇಕು, ನಾವು ಕಷ್ಟದಲ್ಲಿ ದೊಬ್ಬಿದಾಗ ಅವ್ರು ಅದನ್ನು ಆ ಕಷ್ಟದಲ್ಲಿ ಅವರು ಒಂಥರ ಮೋಲ್ಡ್ ಆಗಿ ಮತ್ತೆ ಅವರು ತಮ್ಮ ಒಂದು ಪರಿಸ್ಥಿತಿಗೆ ಬರೋಕ್ಕಾಗುತ್ತೆ, ಅದು ವಾಸ್ತವಕ್ಕೆ ಬರೋಕ್ಕಾಗುತ್ತೆ.
ಹ್ಮ್.
ಅದೂ ಇದೆ. ಸೊ ಹಾಗಾಗಿ ಆ, ಇದು ಈ ಥರ ಇದೆ. It depends on the individual, but and also ಅವರು ಹೇಗೆ, ಅವರು ಒಂದು ಮೆಂಟಲ್ ಸ್ಟ್ರೆಂತ್ ಹೇಗಿದೆ ಅಂತಲೂ ಅದು ಡಿಪ್ ಕನ್ಸಿಡರ್ ಮಾಡಬೇಕಾಗುತ್ತೆ.
ಹೌದು. ಸೊ ನೀವು ಹೇಳಿದಂಗೆ ಗಿರಿ ಅವರೇ, ಇವ್ರು ಹೇಳಿದಂಗೆ ಆ ದಾರಿ ಇದೆ ನಮಗೆ. ಮತ್ತೆ ಒಬ್ಬೊಬ್ರು ತುಂಬ ವೀಕ್ ಆಗಿ ಇರ್ತಾರೆ ಅಲ್ವಾ? ಬಟ್ ನಮ್ಮ ಪ್ರಕಾರ ನಮಗೆ ಬೇಸ್ ಏನಂದರೆ ಬೈಬಲ್. ದೇವರು ತುಂಬ ವಚನದಲ್ಲಿ ನಮಗೆ ತುಂಬ ಎನ್ಕರೇಜ್ಮೆಂಟ್ ಕೊಟ್ ಕೊಡ್ತಾನೆ ಇರ್ತಾರೆ. ಸೊ ಅದರಿಂದ ಆ ಟ್ರಾಮಾನ ಟ್ರಾಮಾಯಿಂದ ಔಟ್ ಔಟ್ ಆಗಕ್ಕೆ, ವ- ಬೇರೆ ದಾರಿ ತೋರ್ಸಕ್ಕೆ ನಿಮ್ಮ ಪ್ರಕಾರ ಆ, ನಿಮ್ಮ ಅಭಿಪ್ರಾಯವೇನು? ಬೈಬಲಿಂದ ಹೇಳಕ್ ಸಾಧ್ಯ ಆ, ಇಷ್ಟಪಡ್ತೀರಾ?
ಖಂಡಿತ.
ಹ್ಮ್.
ಆ, ಕಿರಣ್ ಅವ್ರು ಹೇಳ್ದಾಗೆ ಡಿಪೆಂಡ್ಸ್ ಆನ್ ಇಂಡಿವಿಜುವಲ್. ಕೆಲವೊಬ್ರು ಸ್ಟ್ರಾಂಗ್ ಆಗಿರ್ತಾರೆ, ವೀಕ್ ಆಗಿರ್ತಾರೆ. ಸೊ ಆ ಕಾರಣದಿಂದ ಅದರಿಂದ ಹೊರಗೆ ಬರಲೇಬೇಕು.
ಹ್ಮ್.
Life has to move on ಅಲ್ವಾ? ಅದರಲ್ಲೇ ಕೊರಗ್ತಾ ಇರಬಾರ್ದು. ಇವಾಗ ನಮ್ಮ ಮನೇಲಿ ಒಂದು ಘಟನೆ ನಡೀತು ಆ, ಸಮೀಪದಲ್ಲಿ. ಆ, ನನ್ನ ಕಸಿನ್ ಒಬ್ಬ ಡಾಕ್ಟರ್ ಅವನೇ.
ಓಕೆ
ಅನಿರೀಕ್ಷಿತವಾಗಿ ಈ ಹಾರ್ಟ್ ಅಟ್ಯಾಕಿಂದ ಅವನು ತೀರೋದ. ಸೊ ಎಲ್ಲರಿಗೂ ದುಃಖ ಆಯಿತು. ನಾನು ನಮ್ಮ ಆಂಟಿ ಅವ್ರಿಗೆ ಹೇಳಿದೆ, ಸಮಾಧಾನ ಮಾಡ್ಕೊಳ್ಳಿ, ಆಗಿದ್ದಾಗೋಯ್ತು ಅಂತೇಳಿ. ಅವ್ರು ಹೇಳಿದ್ರು ಒಂದು ಮಾತು, ನಾನು ಸಾಯೋವರೆಗೂ ನಾನು ಸಮಾಧಾನ ಆಗಲ್ಲ. ನಾನು ಅವನ್ನ
ಬೆಳೆಸಿದ್ದು ಬೆಳೆಸಿದೆ ಶಿವದಾಗೆ ಗಾಯ ಮ- ಮಾಯ್ತದೆ, ಬಟ್ ಅದು ಮಾರ್ಕ್
ಹ್ಮ್.
ಯಾವಾಗ್ಲೂ
ಇರುತ್ತೆ.
ನೋವು ಇರುತ್ತೆ.
ಸೊ ನಾನು ಹೇಳಿದೆ, ಹೀಗೆ ನೀವು ಇರಬಾರ್ದು, ನಿಮ್ಮ ಹೆಲ್ತ್ ಎಲ್ಲ ಅಫೆಕ್ಟ್ ಆಗುತ್ತೆ ಅಂತ. ಇಲ್ಲ, ನಾನು ಹಿಂಗೆ ಇರ್ತೀನಿ ಸಾಯೋವರೆಗೂ. ಆ ಥರ ಕೆಲವರು ಡಿಸೈಡ್ ಮಾಡ್ತಾರೆ, ನಾನು ಮರೆಯೋದೇ ಇಲ್ಲ, ಅದರಿಂದ ಹೊರಗೆ ಬರಲ್ಲ ಅಂತ. ಅದರಿಂದ ಅವ್ರಿಗೆ ಹಾನಿ ಆಗತ್ತೆ.
ಹೌದು.
ಸೊ ಅವ್ರಿಗೆ ಬೇರೆ ಮಕ್ಕಳಿದ್ದಾರೆ, ಅವ್ರನ್ನ ನೋಡ್ಕೋ, ಮೊಮ್ಮಕ್ಕಳು ನೋಡ್ಕೋಬೇಕು, ಇದೆಲ್ಲ ಜವಾಬ್ದಾರಿ ಇದೆ. ಸೊ ಒಬ್ಬ ಸತ್ತದ ಅಂತೇಳಿ ಅದನ್ನೇ ಅವ್ರು ಯೋಚನೆ ಮಾಡ್ಕೊಂಡು ಅವ್ರ ಹೆಲ್ತ್ನು ಸ್ಪಾಯ್ಲ್ ಮಾಡ್ಕೊಂಡ್ರೆ ಏನು ಲಾಭ ಇಲ್ಲ. ಆದ ಕಾರಣ ಬೈಬಲಲ್ಲಿ ಕೂಡ ನಾವು ನೋಡ್ತೀವಿ, ಎಲ್ಲದಕ್ಕೂ ದೇವರು ಉತ್ತರ ಕೊಡಬೇಕಾಗಿರೋ ಅವಶ್ಯಕತೆ ಇಲ್ಲ. ಮನುಷ್ಯನ ಬುದ್ಧಿ ತುಂಬಾ ಚಿಕ್ಕದು, ದೇವರು ತುಂಬಾ ದೊಡ್ಡವನು.
ಹೌದು.
ಸೊ ಎಷ್ಟೋ ಕಾರ್ಯಗಳು ದೇವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹ್ಮ್.
ಸೊ ಯಾಕೆ ಇದನ್ನ ಅನುಮತಿ ಕೊಟ್ಟ, ಯಾಕೆ ಈ ಘಟನೆ ನಡೀತು ಅಂತ ನಮಗೆ ಎಲ್ಲ ತಿಳ್ಕೊಳಕ್ಕಾಗೋದಿಲ್ಲ. ದೇವ್ರಿಗೂ ಕೂಡ ಆ ಒಂದು ಉತ್ತರ ಕೊಡಬೇಕು ಅಂತ ಅವಶ್ಯಕತೆ ಇಲ್ಲ. ದೇವ್ರು ಏನು ಯೋಚನೆ ಮಾಡಿರ್ತಾನೆ ಅದು ಹಾಗೆ ಆಗ್ತದೆ. ಸೊ ಅದರಿಂದ ಏನೋ ದೇವ್ರ ಚಿತ್ತ, ದೇವರ ಹತ್ರ ಇದ್ದಾರೆ ಅಂತೇಳಿ ಆ ಒಂದು ಸಂತೋಷದಿಂದ ಅದ್ರ ಅದರಿಂದ ಹೊರಗಡೆ ಬರಬೇಕು.
ಹ್ಮ್.
ಅದನ್ನು ತಿಳು ಅದನ್ನೇ ಯೋಚನೆ ಮಾಡಿಕೊಂಡು ಕೊರಗ್ತಾ ಇದ್ದಾರೆ, ಅವ್ರಿಗೆ ತುಂಬ ಅದು ಹಾನಿಕರ ಅಂತೇಳಿ ಡಾಕ್ಟ್ರುಗಳಿಗೆ ಹೇಳ್ತಾ ಇದ್ದಾರೆ, ಸ್ಟ್ರೆಸ್ಸು ಎಲ್ಲ ಕಾಯಿಲೆಗಳು ಬರ್ತದೆ ಅಂತೇಳಿ.
ಹೌದು. ಹ್ಮ್.
ಅದರಿಂದ ದೇವ್ರ ಕೈಲಿ ಒಪ್ಪಿಸ್ಕೊಟ್ಟು ಭಾರನ ಹಾಕಿ, ದೇವರೇ ಏನೋ ಆಗೋಯ್ತು, ನೀನು ನನಗೆ ಸಮಾಧಾನ ಕೊಡು, ಸಂತೋಷ ಕೊಡು ಅಂತ ದೇವ್ರ ಹತ್ರ ನಾವು ಬೇಡಬೇಕು.
ಹ್ಮ್. ಹ್ಮ್.
ಆವಾಗ ಮಾತ್ರ ನಮಗೆ ಅದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ.
ಸಾಧ್ಯ ಆಗುತ್ತೆ. ಇವಾಗ ನಾವು ದೇವ್ರ ದೇವ್ರ ಬಗ್ಗೆ ಮಾತಾ ಮಾತಾಡ್ತಾ ಇದೀವಿ. ನನ್ನ ಒಂದು ಪ್ರಶ್ನೆ ಏನು ನಿಮ್ಮ ಆ, ಜೊತೆ ಕೇಳಬೇಕಂದ್ರೆ, ದೇವ್ರಿಗೆ ಎಲ್ಲ ಗೊತ್ತಿರುತ್ತೆ. ಅವರು ಅನ್ ಏನು ಓಮ್ನಿ ಪ್ರೆಸೆಂಟ್, ಓಮ್ನಿ ಪೋಟೆಂಟ್ ಎಲ್ಲ, is a sovereign god ಅಂತ ನಾವು ಅವರನ್ನ ವರ್ಷಿಪ್ ಮಾಡ್ತೀವಿ ಅಲ್ವಾ? ಬಟ್ ಇದೆಲ್ಲ ತಿಳಿದು ಕೂಡ ದೇವರು ಯಾಕೆ ಆ, ಇಂಥ ಘಟನೆ ನಮ್ಮ ಬಾಳಿನಲ್ಲಿ ಆ, ಏನೋ ಅಕ್ಸ ಕೊಟ್ಟಿದ್ದಾರೆ, ಇಂಥ ಕಷ್ಟ ಆ, ಕಷ್ಟ ಕಷ್ಟ ಕೊಟ್ಟಿದ್ದಾರೆ. ಹ್ಮ್ ಈ ಕಷ್ಟ ಕೊಟ್ಟಿದ ಮೇಲೂ ದೇವ್ರ ನಮ್ಮ ನಾವು ಹೆಂಗ್ ಹಿಡಿಯಕ್ ಸಾಧ್ಯ? ಅವ್ರ ಮೇಲೆ ಇನ್ನೂ ಆ, ನಂಬಿಕೆನ ಹೆಂಗೆ ಹಿಡಿಯಕ್ ಸಾಧ್ಯ? ಅದ್ರ ಬಗ್ಗೆ ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಈಗ ನೀವು ಹೇಳುವಾಗ್ಲೇನೆ ನನ್ಗೊಂದು ಆಲೋಚನೆ ಬಂತು. ಏನು ಅಂತಂದ್ರೆ, ನೀವು ಹೇಳಿದ್ರಿ God is omnipotent, omnipresence, ಎಲ್ಲ ಕಡೆ ಇದ್ದಾರೆ.
ಹೌದು.
ಅವರೆಲ್ಲ ಕಡೆ ಇದ್ದಾರೆ. ಅವರು he's in control. ಏನೇ ಪರಿಸ್ಥಿತಿ ಬರಲಿ, ಅದೆಲ್ಲ ಅವನ ಕೈನಲ್ಲಿ ಕಂಟ್ರೋಲ್ ಅಲ್ಲಿದೆ.
ಹೌದು.
ಆದ್ರೆ ಜನರು ಪ್ರಶ್ನೆ ಮಾಡೋದೇನು, ನೀವು ಯಾವಾಗ್ಲೂ ಈಗಾಗ್ಲೇ ಈ ಕಾರ್ಯಕ್ರಮದಲ್ಲಿ ನಾವು ಹೇಳ್ತಾ ಇರುವಾಗ ವೀಕ್ಷಕರು ಕೇಳ್ಬೋದು, ನೀವು ನಿಮ್ ಕಾರ್ಯಕ್ರಮದ ಹೇಳಿದ್ರಲ್ಲ ದೇವರು ಎಲ್ಲ ಕಂಟ್ರೋಲ್ ಅಲ್ಲಿದ್ದಾರೆ ಅಂತ ಹೇಳಿ, ಯಾಕೆ ಈ ಪರಿಸ್ಥಿತಿ ಬಂತು, ಈ ಒಂದು ಅನಿರೀಕ್ಷಿತ ಘಟನೆ ಯಾಕಾಯ್ತು?
ಹೌದು. ಬಂತು. ಹ್ಮ್.
ಅಲ್ಲ, ಅನಿರೀಕ್ಷಿತ ಅಂತಾನೆ ನಾವು ಹೇಳ್ತಾ ಇದೀವಿ ಅಲ್ವಾ? ಯಾರು ಅದನ್ನ ಯೋಚನೆ ಮಾಡಿರ್ಲಿಲ್ಲ. ಸೊ ಹಾಗಾಗಿ ಗಿರಿಯವರು ಎರಡನೇ ಪ್ರಶ್ನೆಗೆ ಉತ್ತರ ಕೊಟ್ಟರು ಕೊನೆಯದಲ್ಲಿ, ಏನು, ದೇವರಿಗೆ ಒಪ್ಪಿಸ್ಕೊಡ್ಬೇಕು. ಈಗ ಮನುಷ್ಯನಿಗೆ ನೂರೆಂಟು ಪ್ರಶ್ನೆಗಳು ಬರುತ್ತೆ. ಒಳ್ಳೇದಾದ್ರೂ ಒಂದ್ ಪ್ರಶ್ನೆ ಇರುತ್ತೆ. ಏನಂತಂದ್ರೆ, ಅವನಿಗೆಲ್ಲಾ ಕೊಟ್ಟು ನನಗೆ ಇದನ್ನ ಯಾಕೆ ಕೊಡ್ಲಿಲ್ಲ, ಪರ್ಟಿಕ್ಯುಲರ್ ಆಗಿ ಅದನ್ನ ಕೇಳ್ತಾನೆ ಅಲ್ವಾ?
ಹೌದು.
ಸೊ ಅದು ತೃಪ್ತಿ ಇಲ್ಲದೆ ಇರುವಂತಹ ಒಂದು ಜೀವಿತ ಮನುಷ್ಯಂದು ಸಹಜವಾಗಿ ಅದು ಗುಣ. ಹಾಗಾಗಿ ನಮಗೆ ಏನೇ ಇರ್ಲಿ ಇಲ್ದೆ ಹೋಗ್ಲಿ, ಇವಾಗ ನಮಗೆ ಸಂತೋಷ ಸಿಕ್ತು, ಅದಕ್ ಮಾತ್ರ ನಾವು ದೇವ್ರನ್ನ thanks ಹೇಳ್ತೀವಿ. ಕಷ್ಟ ಬಂದಾಗ ನಾವ್ ಯಾಕೆ thanks ಹೇಳಲ್ಲ ದೇವ್ರಿಗೆ ಅಲ್ವಾ? ದೇವ್ರು ನನಗೆ ಈ ಕಷ್ಟ ಕೊಟ್ಟ, ದೇವ್ರಿಗೆ ಕಣ್ಣಿಲ್ಲ ಮೂಗಿಲ್ಲ, ದೇವ್ರು ನನ್ನ ಪ್ರಾರ್ಥನೆ ಕೇಳ್ತಾ ಇಲ್ಲ, ಇದೆಲ್ಲ ನಾವು ಹೇಳ್ತೀವಿ. ಆದ್ರೆ ನಾವು ನಿಜವಾಗಿಯೂ ದೇವರಿಗೆ ಒಳ್ಳೆ ಮಗನಾಗಿ ಅಥವಾ ಒಳ್ಳೆ ಮಗಳಾಗಿ ನಾನು ಜೀವನ ಮಾಡ್ತಾ ಇದ್ದೀನ, ದೇವರಿಗೆ ಒಂದು ಒಬಿಡಿಯಂಟ್ ವ್ಯಕ್ತಿಯಾಗಿ ನಾನು ಇದ್ದೀನ ಅಂತ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಳೋದೇ ಇಲ್ಲ. ಹಾಗಂತೇಳಿ ಈ ಒಂದು ದುರಂತದಲ್ಲಿ ಆ ಸಾವನ್ನ ಅಪ್ಪಿದಂತಹ ಜನರು ಈ ರೀತಿಯಲ್ಲಿ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಖಂಡಿತವಾಗಿಯೂ ಇಲ್ಲ. ಆದ್ರೆ ದೇವರಿಗೆ ಇಷ್ಟ ಇರುವಂತಹ ವ್ಯಕ್ತಿಗಳು ಬೇಗ ಹೋಗ್ತಾರೆ, ಅದನ್ನ ನಮ್ಗೆ ಗೊತ್ತಿರುವಂಥದ್ದೇನೆ.
ಹ್ಮ್ ಹ್ಮ್.
ಆ ಇರುವಂತಹ ವ್ಯಕ್ತಿಗಳು, ಈಗಾಗಲೇ ಜ ಜೀವನ ಮಾಡ್ತಾ ಇರುವಂತಹ ವ್ಯಕ್ ವ್ಯಕ್ತಿಗಳು ದೇವ್ರು ಯಾಕೆ ನಮ್ಮನ್ನ ಇಟ್ಟಿದ್ದಾನೆ ಅಂತ ಕೇಳುವಾಗ ನಮ್ ನಮ್ಮಲ್ಲಿ ಏನೋ ಒಂದು ಚೇಂಜಸ್ ಆಗ್ಬೇಕಾಗಿದೆ, ಅದಕ್ಕಾಗಿಯೇ ಇರ್ಬೋದು ಏನೋ. ಈಗ ಈ ದುರಂತದಲ್ಲಿ ಹೋದಂತಹ ವ್ಯಕ್ತಿಗಳು ಅಕಸ್ಮಾತ್ ಏನಾದ್ರೂ ಉಳ್ಕೊಂಡಿದ್ರೆ, ಕಾಲ್ ಹೋಯ್ತು, ಕೈ ಹೋಯ್ತು, ಅಥವಾ ಕಣ್ಣು ಹೋಯ್ತು, ಅಥವಾ life ಲಾಂಗ್ ಬೆಡ್ ರಿಡನ್ ಆಗಿರ್ ಆಗುವಂತ ಒಂದು ಪರಿಸ್ಥಿತಿ, ಆಗ ಕುಟುಂಬದವರಿಗೆ ಅವ್ರೇನ್ ಹೇಳ್ತಾರೆ ಗೊತ್ತಾ, ಅವಾಗ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅನ್ನುವಂತ ಒಂದು ಆಲೋಚನೆ ಬರುತ್ತೆ.
ಹ್ಮ್.
ಹಾಗಾಗಿ ದೇವರಿಗೆ ಗೊತ್ತು, ಎಲ್ಲ ಗೊತ್ತು.
ಯಾಕೆ ಅದಕ್ಕೆ ಅವನ್ ಎಲ್ಲ ಕಂಟ್ರೋಲಲ್ಲಿ, ಆತನ ಕಂಟ್ರೋಲಲ್ಲೇ ಇದೆ. ಹಾಗಾಗಿ ನಾವು ಆತನಿಗೆ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯತೆನೇ ಇಲ್ಲ. ಒಂದು ನಂಬಿಕೆಯಿಂದ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ನಾವು ಜೀವಿಸದೆ ಆದ್ರೆ, ಜೀವಿಸುವಾಗ ಏನೇ ಪರಿಸ್ಥಿತಿ ಬರಲಿ ಅದನ್ನ ಅದರಿಂದ ಹೊರ ಬರ್ಲಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಒಂದು life ಅನ್ನುವಂಥದ್ದು ದೇವ್ರ ಕೈನಲ್ಲಿದೆ. ದೇವರು ಕೊಟ್ಟ, ದೇವ್ರು ತೆಗೆದುಕೊಂಡ. ಈಗಾಗಲೇ ಮೊದಲನೇ ಪ್ರಶ್ನೆಯಲ್ಲಿ ನಾವು ಉತ್ತರ ಹೇ ಕೇಳಿಸ್ಕೊಂಡ್ವಿ.
ಹೌದು.
ದೇವರು ಎಲ್ಲವನ್ನ ಕೊಡ್ತಾನೆ, ಹಾಗೆ ಎಲ್ಲವನ್ನ ತೆಗೊಳ್ ವಾಪಸ್ ತಕ್ಕೊಂತಾನೆ. ಆದ್ರೆ ಅಲ್ಲಿ ಯಾಕೆ ತಕ್ಕೊಂತಾನೆ? ಅಲ್ಲಿ ಒಂದು ನಮ್ಗೆ ಒಂದು ಲೈಫಲ್ಲಿ ಏನೋ ಒಂದು ಬದಲಾವಣೆ ಆಗ್ಬೇಕಾಗಿದೆ. ಹಾಗಾಗಿ ಈ ಒಂದು ಬದಲಾವಣೆಯನ್ನ ನಾವು ನೋಡ್ಕೊಳ್ಳುವಾಗ ಖಂಡಿತವಾಗಿಯೂ ದೇವರಿದ್ದಾನೆ ಅನ್ನೋ ನಂಬಿಕೆ ನಮ್ಮಲ್ಲಿ ಹುಟ್ಟಿ ಬರ್ತದೆ. ಆ ನಂಬಿಕೆಯಲ್ಲೇ ನಾವು ಜೀವಿಸುವಂಥದ್ದು ಬಹಳ ಮುಖ್ಯ.
ತುಂಬಾ ಚೆನ್ನಾಗಿದೆ. ದೇವರನ್ನ ನಾವು ಹೆಂಗೆ ಇಟ್ಕೊಳ್ಬೇಕು, ಅವ್ರ ಮೇಲೆ ಹೆಂಗೆ ವಿಶ್ವಾಸನ ಇಟ್ಕೋಬೇಕು ಅಂತ.